ಇದ್ರಲ್ಲಿ ಮೋಸ್ಟ್ ಕಾಮನ್ ಎಕ್ಸರ್ಸೈಸ್ ಇನ್ನೊಂದು ಮಾಡೋದು ಚೆಸ್ಟ್ ಪ್ರೆಸ್.
ಓಕೆ.
ಸೊ ಇವ್ರು ತೋರಿಸ್ಕೊಡ್ತಾರೆ ಚೆಸ್ಟ್ ಪ್ರೆಸ್.
ಸೊ ಬಂದಾಗ ಎಷ್ಟಿದ್ರಿ?
ಫಸ್ಟು ಸಿಕ್ಸ್ಟಿ ಟೂ ಅಲ್ಲಿದ್ದೆ, ಇವಾಗ ಸಿಕ್ಸ್ಟಿ ಸಿಕ್ಸ್ ಆಗಿದೆ.
ಓಕೆ ಓಕೆ
ಸೊ ಇದು ರೋಪ್ ಎಕ್ಸರ್ಸೈಸ್, ನೀವು ನೋಡ್ಬೋದು ಈಗ ಕಿಶೋರ್ ಅವ್ರು ಮಾಡ್ತಾ ಇದಾರೆ.
ಓಕೆ ಹಾಂ.
ಸೊ ಇದು ಲೆಗ್ ಪ್ರೆಸ್.
ಓಕೆ
ನಿಮಗೆ ಇದರಲ್ಲೂ ಎರಡು ಥರ ಮಾಡ್ಬೋದು, ಒಂದು ಲೆಗ್ ಪ್ರೆಸ್, ಇನ್ನೊಂದು ಹ್ಯಾಕ್ ಸ್ಕ್ವಾಟ್ಸ್ ಅಂತ.
ಓಕೆ
ಸೊ I ನಿಮಗೆ ನೋಡಿ, ಇದು thirty K Gs forty K Gs ಗಂಟ ಇದೆ ನಮ್ಮ. ಫ್ರೀ ಸ್ಕ್ವಾಟ್ಸು ಫ್ರೀ ಸ್ಕ್ವಾಟ್ಸು ಒಬ್ಬರಿಗೆ ಬರಲ್ಲ ಎಷ್ಟೋ ಜನಕ್ಕೆ. ನಾನು ನೋಡಿ ಬೇಕಾದ್ರೆ ಯಾರನ್ನ ಕರೆದು ತೋರಿಸ್ತೀನಿ, ಸ್ಕ್ವಾಟ್ಸ್ ಮಾಡೋಕೆ ಬರಲ್ಲ. ಸೊ
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ವೆಯ್ಟ್ ಇಲ್ಲಿ ಆ್ಯಡ್ ಮಾಡ್ಕೊಳ್ತೀವಿ.
ಓಕೆ
ಸೊ
ಹ್ಞೂ ಹ್ಞೂ
ಇದನ್ನ ಇನ್ವರ್ಟರ್ ರಾ ಅಂತೀವಿ.
ಓಕೆ ಹ್ಞೂ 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 ಹ್ಞೂ
ಸೊ ಆ ಕಡೆ ವೆಯ್ಟ್ ಹಾಕೋಣ. ಕಿಶೋರ್ ಒಂದು ಮಾಡು ಅಲ್ಲಿ ನೋಡಿ, ಕಿಶೋರ್ ಅಂತ ಇವ್ರು ತೋರಿಸ್ತಾರೆ ನಿಮಗೆ ಇದು ಹೇಗೆ ಮಾಡೋದಂತ.
ಓ ನೈಸ್. ಬನ್ನಿ ಕಿಶೋರ್, ದಯವಿಟ್ಟು ತೋರಿಸ್ಕೊಡಿ.
ನೋಡಿ, ಇದನ್ನು ಅಪ್ ಡೌನ್ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಹಾಂ
ಅದನ್ನು ಆ ಹೈಟಿಗೆ ಅನುಸಾರವಾಗಿ ಇವ್ರ ಹೈಟ್ಗೆ ಇದು ಕರೆಕ್ಟ್ ಆಗಿದೆ.
ಓಕೆ ಹಾಂ ಹಾಂ ಹಾಂ
ನೋಡಿ ನೋಡಿ ಇದು ಇನ್ವರ್ಟರ್, ಇದು ಕ್ಲೋಸ್ ಗ್ರಿಪ್.
ಓಕೆ ಹಾಂ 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 ಓಕೆ.
ನೋಡಿ, ಫುಲ್ ಎಳ್ದು ಫುಲ್ ಸ್ಟ್ರೆಚ್ ಮಾಡೋದು ಅಷ್ಟೇ. ಸೊ ಇದರಲ್ಲಿ ಇನ್ನೊಂದು ಮಾಡ್ಬೋದು, ಇದು ಲ್ಯಾಟ್ಸ್ ಮಸಲ್ ವರ್ಕ್ ಆಗುತ್ತೆ.
ಏನು ಬೆನಿಫಿಟ್ ಸರ್ ಇದು ಈ ಎಕ್ಸಸೈಸ್
ನಿಮ್ಮ ಬ್ಯಾಕ್ ಮಸಲ್ಸ್ ಇದೆಯಲ್ಲ, ಲ್ಯಾಟ್ಸ್ ಮಸಲ್ಲು ನೋಡಿ ನಿಮಗೆ ಇಲ್ಲೇ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಇದಾ? ಓಕೆ
ನೋಡಿ ಲ್ಯಾಟ್ಸ್ ಹೇಗೆ ವರ್ಕ್ ನೀವು ನೋಡಿ, ಕಾಂಟ್ಯಾಕ್ಟ್ ಆಗ್ತದೆ ಒಂದು ನೋಡಿ, ಅವ್ರು ರಿಲೀಸ್ ಮಾಡಿದೆ ಫುಲ್ ಆಗುತ್ತೆ ಮಸಲ್ಸ್.
ಹಾಂ
ಸೊ ಅದೊಂದಾ ಕಿಶೋರ್ ನೆಕ್ಸ್ಟ್ ಇನ್ನೊಂದು ಮಾಡು, ಇದು ವೈಡ್ ನೋಡಿ, ಇನ್ನೊಂದು ಗ್ರಿಪ್ ಮಾಡ್ತಾರೆ ಅದು
ಹಾಂ ಓಕೆ. ಸೊ ಅದಕ್ಕೆ ಉಪಯೋಗ ಆಗುತ್ತಾ? ಹ್ಞೂ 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 ಓಕೆ. ಇದು ಇದೇನಕ್ಕೆ ಸರ್?
ಇದು ವೈಡ್ ಗ್ರಿಪ್ ಸೇಮ್ ಈಗ ನಾವು ಲ್ಯಾಟ್ ಪುಲ್ ಡೌನ್ ಮಾಡಿದ್ನಲ್ಲ, ಸೊ ಅದೇ ಇದು.
ಹಾಂ ಹಾಂ
ಸೊ ಇದು ನೋಡಿ ಈಗ ಸಿಂಗಲ್ ಹ್ಯಾಂಡ್ ಮಾಡ್ತಾರೆ ಇದರಲ್ಲಿ, ಸಿಂಗಲ್ ಹ್ಯಾಂಡ್ ಮಾಡಿ ನೋಡಿ ನೋಡಿ ಇದರಲ್ಲೂ same single hand double hand ಮಾಡ್ಬೋದು.
ಓಕೆ. ಸೊ ಇದರಲ್ಲಿ ಸಿಂಗಲ್ ಹ್ಯಾಂಡ್ ಆಪ್ಷನ್ ಇದೆಯಾ? ಹಾಂ okay ಹಾಂ ಹಾಂ nice nice.
Okay okay
Three months
Three months. Okay. Weight ಇದ್ರಾ? ವೆಯ್ಟ್ ಲಾಸ್ಗಾ weight gain?
weight gain.
Weight gain. So ಬಂದಾಗ ಎಷ್ಟಿದ್ರಿ?
ಫಸ್ಟ್ ಸಿಕ್ಸ್ಟಿ ಟೂ ಅಲ್ಲಿದ್ದೆ, ಇವಾಗ ಸಿಕ್ಸ್ಟಿ ಸಿಕ್ಸ್ ಆಗಿದೆ.
ಓಕೆ. Four four K G gain ಆಗಿದ್ದೀರಾ. ಓಹೋ ಓಕೆ. ಸೊ ಡಯಟ್ ಹಂಗೆ ಪ್ರಾಕ್ಟೀಸ್ ಮಾಡ್ತಾರೆ?
ಡಯಟು ಹಂಗೆ ಹೇಳ್ಕೊಟ್ಟಂಗೆ ಎಲ್ಲ ಮಾಡ್ತೀರಿ. ರೈಸ್ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ನಂದು ಬರೀ ಬಾಡಿ ಗೇನು ಮತ್ತು ಜಾಸ್ತಿ ವೆಯ್ಟ್ ಇರಬಾರ್ದು, ಫ್ಯಾಟ್ ಎಲ್ಲ ಇರಲ್ಲ, ಬರೀ ಬಾಡಿ ಗೇನ್ ಮಾಡ್ಕೊಂಡು ವೆಯ್ಟ್ ಅಷ್ಟೇ.
ಓಕೆ ಹಾಂ ಹಾಂ
ಹ್ಞೂ ಸೊ ಇದು ನಿಮಗೆ ಸೊ ಅವಲ್ಲೇ ತೋರಿಸ್ದೆ.
ಓಕೆ.
ಸೊ ಇದೊಂದು ಬೆಸ್ಟ್ ಎಕ್ಸಸೈಸ್ ಇದು.
ಹ್ಞೂ ಹ್ಞೂ
ಇಲ್ಲಿ ಒಂದು ನಿಮಿಷ ಅದಕ್ಕೆ ವೆಯ್ಟ್ ತೆಗೋ ಪ್ಲೀಸ್. ನೋಡಿ ಇದು ನಾವು ನಾವೆಲ್ಲರಿಗೂ ಆ್ಯಕ್ಚುಲಿ ದೊಡ್ಡ ಟವಲೇ ಇಟ್ಟಿರ್ತೀವಿ, ಯಾಕಂದರೆ ಒಬ್ಬರು ಆ ಥರ ಹಾಕೊಂಡು ಮಾಡಿದ್ರೆ ಬೆಟರ್, ಯಾಕಂದರೆ ಸ್ವೆಟ್ ಎಲ್ಲ ಒಬ್ರು ಇಬ್ರು ಆಗ್ಬಾರ್ದು ಅಂತ ನಾವೇ ಟವಲ್ ಆ್ಯಕ್ಚುಲಿ ಅವ್ರು ತರ್ತಾರೆ, ಎಲ್ಲರೂ ಅವ್ರವರು ಸಪ್ರೇಟ್ ಅವ್ರ ಓನ್ ಟವಲ್ಸ್ ತರ್ತಾರೆ, ಬಟ್ ನಾವು ಇಟ್ಟಿರ್ತೀವಿ.
ಓ ಈಗ ಬಟ್ಟೆ ಹಾಕ್ಲೇಬೇಕಾ ಇದು? ಓ ಹಾಂ ಓಕೆ. ನೀವು ಇಟ್ಟಿರ್ತೀರ.
ಓಕೆ ಹಾಂ. ಸೊ ಇದು ಲೆಗ್ ಪ್ರೆಸ್ಸು.
ಓಕೆ
ನಿಮಗೆ ಇದರಲ್ಲೂ ಎರಡು ಥರ ಮಾಡ್ಬೋದು, ಒಂದು ಲೆಗ್ ಪ್ರೆಸ್ಸು, ಇನ್ನೊಂದು ಹ್ಯಾಕ್ ಸ್ಕ್ವಾಟ್ಸ್ ಅಂತ.
ಓಕೆ. ಹೆಂಗೆ ಸರ್ ಅದು ತೋರಿಸಿ.
ಸೊ ಎರಡನ್ನೂ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಹಾಂ
ಇದು ಕ್ಲೋಸು.
ಓಕೆ.
ಹಾಂ, ಓಕೆನಾ? ಸೊ ಇದು ನೋಡಿ, ಲಾಕ್ ಓಪನ್ ಮಾಡಿಕೊಂಡೆ.
ಓಕೆ.
ಸೊ ಏನಿಲ್ಲ, ಪುಷ್ ಮಾಡೋದಷ್ಟೇ. ಇದು ಈಸಿ ಮೆಥಡ್.
ಹಾಂ.
ಹಾಂ, ಇಷ್ಟೇ.
ಓ ಹೋ ಹೋ.
ಹಾಂ, ಫುಲ್ ಸ್ಟ್ರೈಟು ಹೋಗ್ಬಾರ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ.
ಓ, ಅದು
ಅದು ಪ್ರಾಪರ್ ಪೊಸಿಷನ್ ಎಲ್ಲ ಡೀಟೇಲಾಗಿ ಹೇಳ್ಬೇಕಂದ್ರೆ ನಾವು ಇನ್ನೊಂದು ವಿಡಿಯೋ ಮಾಡೋಣ.
ಓಕೆ ಓಕೆ. ಸೊ ಇದು ಲಾಕು ಅನ್ಲಾಕ್ ಇಲ್ಲೇ ಇರುತ್ತೆ.
ಸೊ ಅನ್ಲಾಕ್ ಇಲ್ಲೇ ಇರುತ್ತೆ. ಸೊ ಇದೊಂದು ಆಯಿತು, ಒಂದು ಎಕ್ಸಸೈಸ್ ಆಯಿತು, ಲೆಗ್ ಪ್ರೆಸ್ಸು.
ಹಾಂ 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 ಹಾಂ.
ಇವು ಹ್ಯಾಕ್ ಸ್ಕ್ವಾಟ್ಸ್ ಮಾಡಬೇಕಾ? ನೋಡಿ, ಇದನ್ನು ಡೌನ್ ಮಾಡ್ತೀವಿ.
ಓಕೆ
ಸೊ ನಮ್ಮಲ್ಲಿ ಎಲ್ಲ ತುಂಬ ಮಿಷಿನ್ ಕೊಂಬೋ ಇದೆ.
ಓಕೆ.
ಸೊ ನಾವು ಕೊಂಬೋ ಇರೋದ್ರಿಂದ ಏನು ಯೂಸ್ ಅಂದರೆ, ಸೊ ಹೌದು, ಆ್ಯಕ್ಚುಲಿ ಈ ಬ್ರ್ಯಾಂಡ್ ಜೆರೈ fitness ಅಂತ, ಜೆರೈ fitness ಅಂತ ಬ್ರ್ಯಾಂಡ್ ನೋಡಿರ್ತೀರ ನೋಡಿ, ಲೋಗೋ ಇದೆ.
ಸೊ ಇದೆಲ್ಲ ತುಂಬ ಕಾಸ್ಟ್ಲಿ ಎಕ್ವಿಪ್ಮೆಂಟೇ ಇರಬೇಕಲ್ಲ ಸರ್? ಹಾಂ. ಯಾವುದು? ಹಾಂ ಹಾಂ ಹಾಂ, ಜರಾ fitness ಜರಾ.
ಸೊ ಇದರಲ್ಲಿ ಒಳ್ಳೆ ಪ್ರೀಮಿಯಂ ಬ್ರ್ಯಾಂಡು.
ಓಕೆ.
ಸೊ ನಿಮಗೆ ಯಾವುದೇ ರೀತಿ ಎಲ್ಲ ಎಕ್ಸಸೈಸ್ ಮಾಡಿದ್ರು ನೀಟಾಗಿ ಪ್ರಾಪರಾಗಿ ಮಸಲ್ ಮೇಲೆ ಕಾಂಟ್ಯಾಕ್ಟ್ ಆಗುತ್ತೆ.
ಹಾಂ ಹಾಂ ಹಾಂ.
ಸೊ ಚೆನ್ನಾಗಿದೆ ಇದು, ಒಳ್ಳೆ ಕಂಪ್ನಿ.
ಹ್ಞೂ ಹ್ಞೂ ಹ್ಞೂ.
ಸೊ ಎಲ್ಲ ಕೊಂಬೋ ನೋಡಿ. ಇದು ಬಂದು ಹ್ಯಾಕ್ ಸ್ಕ್ವಾಟ್ಸ್ ಅಂತ, ಇದೆಲ್ಲ ಲೋವರ್ ಬಾಡಿ ವರ್ಕೌಟ್ಸೆ.
ಓಕೆ ಓಕೆ ಓಕೆ
ನೋಡಿ, ಇಲ್ಲಿ ಲಾಕ್ ಮಾಡ್ಕೊಳ್ತೀರಾ.
ಓಕೆ
ಸೊ ಇದನ್ನು ಅಷ್ಟೇ ನೋಡಿ, ಬಾಡಿಯಿಂದ ಪುಷ್ ಮಾಡಿ ಲಾಕ್ ಓಪನ್ ಮಾಡ್ತೀರಾ.
ಓಕೆ.
ಸೊ ಹೀಗೆ ಬೇಕಾದ್ರೆ ನೀವು ಫುಲ್ ರೇಂಜ್ ಆಫ್ ಮೋಷನ್ನು ಮಾಡ್ಬೋದು.
ಹಾಂ ಹಾಂ. ಓಕೆ.
ಸೊ ಜಾಸ್ತಿ ಎಫೆಕ್ಟ್ ಇರುತ್ತೆ.
ಹಾಂ ಹಾಂ ಹಾಂ.
ಇನ್ನೊಂದು ನಾನು ಎಲ್ಲರಿಗೂ ಏನು ರೆಫರ್ ಮಾಡ್ತೀನಿ ಅಂದರೆ, ಎಲ್ಲರಿಗೂ full range of motion exercise ಮಾಡೋಕೆ ಹೇಳ್ತೀನಿ.
ಓಕೆ
ಈಗ ನಾವೊಂದು ಸ್ಕ್ವಾಟ್ಸ್ ಮಾಡ್ತೀವಿ ಅಂದ್ಕೊಳ್ಳಿ.
ಓಕೆ.
ಸ್ಕ್ವಾಟ್ಸ್ ಅಂದರೆ ಬೇಸಿಕಲಿ ಇದು ನೀವು ನೋಡ್ತೀರ, ಓವರ್ ಏನು ಮಾಡ್ತಾರೆ ಅಷ್ಟೇ, ಆಫ್ ಇಸ್ಕೋತೀವಿ ನಿಮಗೆ ಹೇಳ್ತಾರೆ.
ಹ್ಞೂ ಹ್ಞೂ.
ಸೊ ಸೊ ಫುಲ್ ಮಾಡಲ್ಲ.
ಫುಲ್ ಬಾ ಇದು ಮಾಡಲ್ಲ. ಹಾಂ.
ಏನೇ ಎಕ್ಸಸೈಸ್ ಮಾಡಿದ್ರು ಫುಲ್ ರೇಂಜ್ ಆಫ್ ಮೋಷನ್ ಇರಬೇಕು, ಫುಲ್ ರೇಂಜ್ ಆಫ್ ಫುಲ್ ಬರಬೇಕು.
ಹ್ಞೂ ಹ್ಞೂ.
ಸೊ ಆ ಥರ ಮಾಡಿದ್ರೆ ಮೊದಲೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಹತ್ರ ಎಲ್ಲ ವೆಯ್ಟೆಡ್ ತುಂಬ ನೋಡಿ, low weight actually one K ಜಿಯಿಂದಲೂ ಇಟ್ಟಿದ್ದೀವಿ. ಒನ್ ಕೆ ಜಿಯಿಂದಲೂ ವೆಯ್ಟ್ ಸ್ಟಾರ್ಟ್ ಆಗುತ್ತೆ. ಅದು ಬಿಟ್ಟರೆ two point five K G. So I ನಿಮಗೆ ನೋಡಿ, ಇದು thirty K Gs forty K Gs ಗಂಟ ಇದೆ ನಮ್ಮ ಹತ್ರ.
ಮ್ಯಾಕ್ಸಿಮಮ್ ಎಷ್ಟು ಸರ್? ಎಲ್ಲಿ?
ನಮ್ಮ ಹತ್ರ ಫಾರ್ಟಿ ಕೆ ಜಿಸ್ ಗಂಟ ಇದೆ ವೆಯ್ಟು. ಸೊ ಓಕೆನಾ? ಸೊ ಫಾರ್ಟಿ ಫಿಫ್ಟೀನು ಎರಡು ಡಂಬಲ್ಸ್ ಇಟ್ಟಿದ್ದೀವಿ. ಟೋಟಲ್ ಫಿಫ್ಟಿ ಗಂಟ ಇದೆ ನಮ್ಮ ಹತ್ರ weight, Fifty K Gs ಗಂಟ ಇದೆ.
fifty.
ಸೊ ಓಕೆನಾ? ಆಫ್ the bodybuilders ಎಲ್ಲರಿಗೂ ಇದೇ part, dumbbell biceps, dumbbells and barbells ಅಂದರೆ ಹಾಟ್ ಥರ.
ಅದ್ರಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು.
ಹಾಂ, ಡಂಬಲ್ ರಾಡ್ ಬೈಸಿಪ್ಸ್ ಮಾಡ್ಬೋದು, ಬಾರ್ಬಲ್ ಚೆಸ್ಟ್ ಪ್ರೆಸ್.
ಹಾಂ ಹಾಂ.
ಇನ್ನೊಂದು ಮೋಸ್ಟ್ ಅಡ್ವಾನ್ಸ್ ಮಿಷಿನ್ ನಿಮಗೆ chest press, multi bench press ಅಂತಾರೆ.
okay
ಇದರ ಫ್ಲಾಟು, ಇನ್ಕ್ಲೈನ್, ಡಿಕ್ಲೈನ್ ಮೂರು ಮಾಡ್ಬೋದು. ಫ್ಲಾಟ್ ಬಂದು ನಾರ್ಮಲ್ ಮಾಡ್ತಾರೆ ನೋಡಿ. ಅವ್ರು ನೋಡಿ ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡ್ತಾ ಇದ್ದಾರೆ ಡಂಬಲ್ಗೆ, ಡಂಬಲ್ ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಅಂತ ನೋಡಿ. ಅದು ಸ್ಲೈಟ್ ಅಂದರೆ ಎಲಿವೇಟೆಡ್ ಬೆಂಚ್. ಸೊ ಅದು ಅಪ್ಪರ್ ಚೆಸ್ಟ್ಗೆ ಎಫೆಕ್ಟ್ ಆಗುತ್ತೆ ನೋಡಿ. ಇವ್ರು ಮಾಡ್ತಾ ಇರೋದು normal flat chest press. So ಇವರು ಫ್ಲಾಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಇದ್ರಲ್ಲಿ ಡಿಕ್ಲೈನು ಮಾಡ್ಬೋದು, ಡೌನ್ ಇಟ್ಕೊಂಡು ಫುಲ್ ಬಿಟ್ಕೊಂಡು.
ಫುಲ್ ಕೆಳಗಡೆ ಅಂದರೆ ಬೆನ್ನು ಕೆಳಗಡೆ ಹೋಗುತ್ತೆ.
ಹಾಂ, ಬಾಡಿಗೆ ಅದು ತೋರಿಸ್ಕೊಡ್ತೀನಿ, ಬನ್ನಿ ಬನ್ನಿ, ಇಲ್ಲೇ ತೋರ್ಸೋಣ. ಇವ್ರು ತೋರಿಸ್ಕೊಡ್ತಾರೆ ಕಿಶೋರ್ ನಿಮಗೆ ಡಿಕ್ಲೈನ್ ಪ್ರೆಸ್ ಹೇಗೆ ಮಾಡೋದಂತ.
ಹಾಂ ಹಾಂ.
ಓಕೆ.
ಇದು ಡಿಕ್ಲೈನ್.
ಹಾಂ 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 ಡಿಕ್ಲೈನ್. ಹ್ಞೂ, ಈಸಿ ಇರುತ್ತಾ ಸರ್ ಅದು? ಯಾಕಂದರೆ ಕಂಪ್ಲೀಟ್ ಬಾಡಿ ಕೆಳಗಡೆ ಹೋದಾಗ ವೆಯ್ಟು ಎತ್ತಿ ಇಳಿಸೋದು ಈಸಿ ಇರುತ್ತಾ?
ಹಾಂ ಹಾಂ ಈಸಿ ಇರುತ್ತೆ, ಅಂದರೆ ಪ್ರಾಕ್ಟೀಸ್ ಇರುತ್ತಲ್ವಾ. ಸೊ ನಾವು ಸಡನ್ನಾಗಿ ಕೊಡಲ್ಲ ಯಾವುದನ್ನೇ ಆಗಲಿ.
ಓಕೆ. ಹಾಂ ಹಾಂ ಹಾಂ
ಸೊ ಫಸ್ಟು ಯಾರೇ ರೆಗ್ಯುಲರ್ ಮಾಡೋದೇ ನಮ್ಮ flat benches, flat chest press.
okay. ಹಾಂ ಹಾಂ
So ಅದಾದಮೇಲೆ ಸೊ ಇದು ಸ್ಮಿತ್ ಪ್ರೆಸ್ ಅಂತ.
ಓಕೆ.
ಸೊ ಇದರಲ್ಲಿ ನಿಮಗೆ ತುಂಬ ನೋಡಿ, ಈಗ ನಾನಿನ್ನು ಬೆಂಚ್ ಹಾಕೊಂಡು ಇದರಲ್ಲಿ ಕೂತ್ಕೊಂಡು shoulder ಪ್ರೆಸ್ ಮಾಡ್ಬೋದು.
ಹ್ಞೂ ಓಕೆ ಓಕೆ
ಅದೇ ಸ್ಮಿತ್ ಪ್ರೆಸ್ ಅಂತ. ಇದರಲ್ಲಿ ನೀವು ತುಂಬ ವೆರೈಟೀಸ್ ಎಕ್ಸರ್ಸೈಸ್ ಮಾಡ್ಬೋದು, ಅದು ತೋರಿಸ್ತೀನಿ.
ಓಕೆ
ಮೈನ್ ಇದರಲ್ಲಿ ಜಾಸ್ತಿ ಜನ ಮಾಡೋದಂದ್ರೆ ಸ್ಕ್ವಾಟ್ಸ್.
ಓಕೆ
ಅಂದರೆ ಲೋಯರ್ ಬಾಡಿ ನಾವು ಚೆಸ್ಟ್ಗೆ pushups, dumbbell press, barbell press ಹೇಗೆ, ಲೋವರ್ ಬಾಡಿಗೆ ಇದು ಹಾಗೆ ಸ್ಕ್ವಾಟ್ಸ್ ಬಂದು ನೋಡಿ.
ಹಾಂ ಓಕೆ ಹಾಂ ಹಾಂ
ಇದನ್ನು ಅಷ್ಟೇ, ನಾನು ಎಲ್ಲರಿಗೂ ಫುಲ್ ರೇಂಜ್ ಆಫ್ ಮೋಷನ್ ಮಾಡೋಕೆ ಹೇಳ್ತೀನಿ. ಏನೇ ಮಾಡಿ shoulder ಲೆವೆಲಲ್ಲಿ ನಮ್ಮ ನೀ ಫೇಸಸ್ಸು ಬೋತ್ ಸೈಡು ಆಪೋಸಿಟ್ ಹಂಗೆ ಹೀಗಿರುತ್ತೆ ವಿಡಿಯೋಲ್ಲಿ.
ಹಾಂ ಹಾಂ ಹಾಂ
ಇದು ನೋಡಿ ಸ್ಕ್ವಾಟ್ ಪೊಸಿಷನ್, ಇದ್ರಲ್ಲಿ ಪ್ರಾಪರ್ ಪೊಸಿಷನ್ ಮಾಡಬೇಕು.
ಓಕೆ
shoulder ಲೆವೆಲಲ್ಲಿ ಇರುತ್ತೆ, ಬಾಡಿನ ಲೋವರ್ ಬಾಡಿನ ಸ್ವಲ್ಪ ಹಿಂದೆ ಮಾಡಿ ಫುಲ್ ರೇಂಜ್ ಆಫ್ ಮೋಷನ್ ಮಾಡಿ ಅಪ್ ಮಾಡಬೇಕಾಗುತ್ತೆ.
ಓಕೆ ಕರೆಕ್ಟಾಗಿರ್ಬೇಕಾ ಪೋಸ್ಚರ್?
ಸೊ ಈ ಸ್ಕ್ವಾಟ್ಸು ನಾವು ಮೊದಲು ಇದನ್ನ ಫ್ರೀ ಸ್ಕ್ವಾಟ್ಸ್ ಮಾಡಿ ಕಳಿಸ್ತೀವಿ.
ಹಾಂ Okay okay
free squats free squats ಒಬ್ಬರಿಗೆ ಬರಲ್ಲ ಎಷ್ಟೋ ಜನಕ್ಕೆ. ನಾನು ನೋಡಿ ಬೇಕಾದ್ರೆ ಯಾರನ್ನ ಕರೆದು ತೋರಿಸ್ತೀನಿ, ಸ್ಕ್ವಾಟ್ಸ್ ಮಾಡಕ್ಕೆ ಬರಲ್ಲ. ಸೊ ಅವ್ರಿಗೆ ನೋಡಿ ಈ ಥರ ಸುಮ್ಮನೆ ಸಿಟ್ಟಿಂಗ್ ಪೊಸಿಷನ್ ಪ್ರಾಕ್ಟೀಸ್ ಮಾಡ್ತೀವಿ, ಕೂರೋದು ಎದ್ದೇಳೋದು.
ಹಾಂ ಓಕೆ ಹಾಂ ಹಾಂ
ಸೊ ಸೊ ಅವಾಗ ಏನಾಗುತ್ತೆ, ಲೋವರ್ ಬಾಡಿ ಅವ್ರು ಹಿಂದೆ ಹಿಂದೆ ಹೋಗೋದು ಪ್ರಾಕ್ಟೀಸ್ ಆದರೆ ಸೊ ಪ್ರಾಕ್ಟೀಸ್ ಆಗುತ್ತೆ.
ಪ್ರಾಕ್ಟೀಸ್ ಆಗಿ ಬರುತ್ತಾ?
ಪ್ರಾಕ್ಟೀಸ್ ಆದಾಗ ಇದನ್ನು ಆರಾಮ ಮಾಡ್ಬೋದು. ಸೊ ಇದರಲ್ಲಿ ಇದು ಮಾತ್ರ ಅಲ್ಲ, ಇವಾಗ ಸ್ಕ್ವಾಟ್ಸ್ ತೋರಿಸ್ತಿದ್ರು ಕಿಶೋರ್ ಅವರು.
ಹ್ಞೂ ಹ್ಞೂ
ಸ್ಕ್ವಾಟ್ಸ್ ಮಾತ್ರ ಅಲ್ಲ, ಇದರಲ್ಲಿ ಬೆಂಚ್ ಎಲ್ಲ ಕೂತ್ಕೊಂಡು ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ನಾನು ವೈಷ್ಣವಿ ಅವರೇ ವೈಶ್ ಬನ್ನಿ, ಈಗ ವೈಷ್ಣವಿ ಅವ್ರು ತೋರಿಸ್ತಾರೆ ನಿಮಗೆ.
ಹ್ಞೂ
ನೋಡಿ, ಇದು ಲಾಕ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಓಕೆ.
ಸೊ ನಮ್ಮ ಸೇಫ್ಟಿಗೆ ಅದು ಲಾಕ್ ಅಡ್ಜಸ್ಟ್ಮೆಂಟ್, ಇದೆಲ್ಲ ಸೇಫ್ಟಿ.
ಹೌದಾ? ಹಾಂ
ಓಕೆ
ಹ್ಞೂ ಹ್ಞೂ
ಓಕೆ ಇದರಲ್ಲಿ ಮೋಸ್ಟ್ ಕಾಮನ್ ಎಕ್ಸರ್ಸೈಸ್ ಇನ್ನೊಂದು ಮಾಡೋದು ಚೆಸ್ಟ್ ಪ್ರೆಸ್.
ಓಕೆ.
ಸೊ ಇವ್ರು ತೋರಿಸ್ಕೊಡ್ತಾರೆ ಚೆಸ್ಟ್ ಪ್ರೆಸ್ನ ಈಗ. ನೋಡಿ
ಹ್ಞೂ ಹ್ಞೂ
ನೋಡಿ ಇದನ್ನ ಶೋಲ್ಡರ್ಗಿಂತ ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲಿ ಇಟ್ಕೊಳ್ತಾರೆ, ಬಾರ್ನ ಪ್ರೆಸ್ ಮಾಡ್ತಾರೆ, ರಿಸ್ಟ್ ಸ್ವಲ್ಪ ಟೈಟ್ ಆಗಿರುತ್ತೆ.
ಓಕೆ ಓಕೆ ಹಾಂ ಹಾಂ ಸೊ ಇದು ಬೇಸಿಕ್ ಸ್ಟಾರ್ಟಿಂಗ್ ಎಷ್ಟು ವೆಯ್ಟಿಂದ ಸ್ಟಾರ್ಟ್ ಮಾಡ್ತಾರೆ?
ಸೊ ಸ್ಟಾರ್ಟಿಂಗು ನೋಡಿ ನಮ್ಮಲ್ಲಿ ಎಂಟಿ ಬಾರು ಮಾಡಿಸ್ತೀವಿ.
ಓಕೆ
ಆಮೇಲೆ ನೋಡಿ ಇದು ಟೂ ಪಾಯಿಂಟ್ ಫೈವ್ ಪ್ಲೇಟ್ಸ್ ಇದೆ ನೋಡಿ, ಇದೆಲ್ಲ ಟೂ ಪಾಯಿಂಟ್ ಫೈವ್ ಇನ್ನೂ ತುಂಬ ಇದೆ.
ಓಕೆ. ಇವರು ಮಾಡ್ತಿರೋದು ಸರ್
ಇವರು ಫೈವ್ ಸ್ಟಾರ್ಟ್ ಮಾಡಿದ್ದಾರೆ, ಇವ್ರು ಫೈವ್ ಮಾಡ್ತಾ ಇದ್ದಾರೆ, ಇವ್ರು ಇನ್ನೂ ಜಾಸ್ತಿನೂ ಮಾಡ್ತಾರೆ.
ಫೈವ್. ಓಕೆ ಓಕೆ.
ಸೊ ಅವ್ರು ಈ ನಡುವೆ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಸೊ ಇವ್ರು ಫೈವ್ ಫೈವ್ ಮಾಡ್ತಾ ಇದ್ದಾರೆ. ಟೆನ್ನು ಟ್ವೆಂಟಿ ತರ್ಟಿ ಗಂಟ ಹಾಕೊಂಡು ಮಾಡ್ಬೋದು. ತರ್ಟಿ ಅಲ್ಲ, ಇನ್ನೂ ಜಾಸ್ತಿ ತರ್ಟಿ ಎಬೋವ್ ಮಾಡ್ಬೋದು.
ಓಕೆ
ಇದರಲ್ಲಿ ಇನ್ನೊಂದು ಎಕ್ಸರ್ಸೈಸ್ ಮಾಡ್ಬೋದು, ಅದು ನಾನು ತೋರಿಸ್ತೀನಿ.
ಓಕೆ
ಸೊ ಇದರಲ್ಲಿ ಮತ್ತೆ ಇನ್ನೊಂದು ಎಕ್ಸರ್ಸೈಸ್ ಮಾಡ್ಬೋದು.
ಓಕೆ
ಅದು ಬಂದು ನಿಮಗೆ ಅಲ್ಲೇ ಅವಲ್ಲೇ ನಾನು ಮಿಷಿನಲ್ಲಿ ತೋರಿಸಿದ್ದೆ, ಮಿಷಿನ್ shoulder ಪ್ರೆಸ್ಸಲ್ಲಿ.
ಓಕೆ
ಸೊ ಅದೇ ಥರ ನಾವು shoulder rotation, shoulders, okay. So shoulder
ಹಾಂ
ಸೊ ಹಾಗೆ.
ಸೊ ಮೂರು ಇದು ಇದಾಗುತ್ತಾ ಇದು shoulder?
ಹೌದು, ಹಾಂ, ಶೋಲ್ಡರ್ಸ್ಗೆ ಇವಾಗ ತೋರಿಸಿದ್ದು, ಅವೆಲ್ಲ ತೋರಿಸಿದ್ದು ಚೆಸ್ಟು, ಅದಕ್ಕೆ ಮುಂದೆ ತೋರಿಸಿದ್ದು legs, lower body I mean squats.
ಹಾಂ
So ಹಾಗೆ ಕಾಫ್ ರೈಸು, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ವರ್ಕೌಟ್ಸು ಇದ್ರಲ್ಲಿ ಮಾಡ್ಬೋದು.
ಹ್ಞೂ
ಸ್ಮಿತ್, ಈ ಮಿಷಿನ್ ಹೆಸರು ಸ್ಮಿತ್ ಮಿಷಿನ್ ಅಂತ. Smith
Smith Smith gold Smith black Smith Smith.
gold Smith ಆ ಥರ Smith
I feel like I'm losing my mind. Is everybody in the world blind? Please, Lord, give me a sign, a sign. I feel like I'm losing my mind. Is everybody in the world blind? Please, Lord, give me a sign, a sign. That's it, the end of the song. Next time you'll sing along. Trust me, there's nothing wrong. I just need to carry on, cause society's a myth put there to make you sit. Listen to what they give. Don't ask questions, shut your lid. Yeah, don't ask questions, shut your lid. I need to run away from this and go get off the grid. Feel like my brain is overloaded, man, I'm losing it. Don't let them tell you what to do, man, they don't know shit.
Exercise ಇದೆ ನೋಡಿ. ಇದು ಸ್ಟೆಪ್ ಬೋರ್ಡು ನೋಡಿ, ಅಲ್ಲಿದೆ ಅಲ್ಲಿದೆ ನೋಡಿರ್ತೀರಾ.
ಓಕೆ.
ಇದರಲ್ಲಿ ನಿಮಗೆ ಕ್ಯಾಲೋರೀಸ್ ತುಂಬ ಏರೋಬಿಕ್ಸ್ ಇಷ್ಟ, ಏರೋಬಿಕ್ಸ್ ಮಾಡ್ತಾರೆ ನೋಡಿ, ಏರೋಬಿಕ್ಸ್ ಎಕ್ಸಸೈಸ್ ಇರುತ್ತೆ.
ಹ್ಞೂ ಏರೋಬಿಕ್.
ಸೊ ಅಂಥದ್ದನ್ನು ನಾವು ಕಲಿಸ್ಕೊಡ್ತೀವಿ ಇಲ್ಲಿ.
ಓಕೆ. ಹಾಂ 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 ಹೆಂಗೆ?
ಸೊ ಈಗ ವೈಷ್ಣವಿ ಅವ್ರು ಮಾಡ್ತಾರೆ ನೋಡಿ. ಹಾಂ, ಪಾಟ್ ಪಟಾಪಟ್ ಮಾಡ್ತಾರೆ ಫಾಸ್ಟಾಗಿ.
ಓಕೆ
ಹಾಂ, ನಿಮ್ಮ ಪಾಡಿಗೆ ನೀವು ಮಾಡ್ತಾರೆ, ಒಂದು ನಿಮಿಷ ತೆಗಿತಾರೆ.
ಓಕೆ ಹಾಂ ಹಾಂ ಹ್ಞೂ
ಸೊ ಇದೊಂದು ಆಯ್ತಾ. ಸೊ ಇನ್ನೊಂದು ತೋರಿಸ್ತೀವಿ ಇವಾಗ, ಒನ್ ಟು ತ್ರೀ ಒನ್ ಟು ಇದೊಂದು ತೋರಿಸ್ತೀವಿ. ಸೊ ಇದೊಂದು ನೋಡಿ, ಸ್ಟೆಪ್ ಅಪ್ ಎಕ್ಸಸೈಸ್ ಅಂತ ಹೇಳ್ತೇವೆ.
ಓಕೆ, ಸ್ಟೆಪ್ ಮಾಡಿ.
ಇದು ಎಲ್ಲ ಜಿಮ್ಮಲ್ಲೂ ಆಲ್ಮೋಸ್ಟ್ ಇರುತ್ತೆ.
ಓಕೆ
ಸೊ ಸೊ ಸಾಕು. ಸೊ ಯಾವ್ರು ಸೊ ಇದು ರೋಪ್ ಎಕ್ಸಸೈಸ್ ನೀವು ನೋಡ್ಬೋದು.
ಓಕೆ
ಈಗ ಕಿಶೋರ್ ಅವ್ರು ಮಾಡ್ತಾ ಇದಾರೆ.
ಓಕೆ ಹಾಂ
ಕಮನ್ ಕಿಶೋರ್, ಅಂದ್ರೆ ಇದರಲ್ಲೂ ವೆರೈಟಿ ವೆರೈಟಿ ಎಕ್ಸಸೈಸ್ ಮಾಡ್ಬೋದು.
ಇದರ
ಸ್ವಲ್ಪ ಬೇಸಿಕ್ ಎಕ್ಸಸೈಸ್ನ ನಿಮ್ಗೆ ಇವಾಗ ತೋರಿಸ್ಕೊಡ್ತಾರೆ.
Own tissue. I feel like I'm losing my mind. Is everybody in the world blind? Please, Lord, give me a sign, a sign. I feel like I'm losing my mind. Is everybody in
ಹೆಂಗ?
I mean contact number six three eight eight five four zero three double zero.
ಹಾಂ ಹಾಂ okay ಹಾಂ
Okay, U P I. ನೋಡಿ, ಕ್ರಾಸ್ ಫಿಟ್ ಇದೆ, ಟೈರು ಹ್ಯಾಮರ್ಸ್ ಎಲ್ಲ ಇದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ನೀವು ನೋಡಿ, ಸೊ ಇದು ಕ್ಯಾನಿಸ್ ಕ್ಯಾನ್ಸರ್ ಇರುತ್ತೆ.
pushups?
ಓಕೆ ನೋಡಿ, ಪುಲ್ ಅಪ್ ಪುಲ್ ಅಪ್ಸ್ ಇದು. ಸೊ ಇದು ಪುಲ್ ಅಪ್ ಎಲ್ಲ ಮಾಡ್ಬೋದು.
ಓಕೆ ಓಕೆ
ಇಲ್ಲಿ ಸ್ಕ್ವಾಟ್ ರ್ಯಾಕ್ಸ್ ಇದೆ, ಇಲ್ಲೂ ಹಾಕೊಂಡು ನೀವು ಸ್ಕ್ವಾಟ್ಗಳು ಮಾಡ್ಬೋದು. ಫುಲ್ ಎಲ್ಲ ಮ್ಯಾನ್ಯುವಲ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾರ್ಡ್ ಕೋರ್ ಆಗಿರುತ್ತೆ. ಅದು ಯೋಗ ರೋಪ್ಸು.
ಸೊ ಇಷ್ಟೆಲ್ಲ ನೋಡಿದ್ರಲ್ಲ, ಇವಾಗ ನೀವ್ ಹೇಳ್ಬೇಕು ನಿಮ್ಗೇನು ಹೆಂಗೆ ಅನಿಸ್ತು, ಏನು ನೀವು ಬರ್ತೀರಾ ವರ್ಕೌಟ್ಗೆ?
ಸರ್, ಜಿಮ್ ಇಲ್ಲ ಸರ್, ಜಿಮ್ ಅಂತ ನೋಡ್ತಿದ್ವಿ ಅಷ್ಟೇ. ಬಟ್ ನಾನು ಪರ್ಸನಲ್ ಆಗಿ ಯಾವತ್ತೂ ಜಿಮ್ ಹೋಗಿರ್ಲಿಲ್ಲ.
ಹೌದಾ? ಓಕೆ ಓಕೆ
ಬಟ್ ಜಿಮ್ ಬಂದ್ಮೇಲೆ ಈ ತರ ಇಷ್ಟೊಂದೆಲ್ಲ ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಸ್ ಇರುತ್ತಾ, ಈ ತರ ಟ್ರೈನ್ ಇರುತ್ತಾ, ಟ್ರೈನ್ ಅಪ್ ಮಾಡೋದಿರುತ್ತಾ, ಇಷ್ಟು ಎಕ್ಸರ್ಸೈಸ್ ಇರುತ್ತಾ ಅಂತ ಇವತ್ತೇ ನಾನು ನೋಡಿ ಕಲ್ತ್ಕೊಂಡಿದ್ದು ನೋಡಿದ್ದು.
ಓಕೆ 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 ಇದು ಬಂದಾಯ್ತು, ಹೌದು. Okay okay
so ತುಂಬಾ ತುಂಬಾ thanks sir, ತುಂಬಾ ಖುಷಿ ಆಯ್ತು ನಿಮ್ಮ ಜಿಮ್ಗೆ ಬಂದು.
okay okay thank you. So okay
starkfitness ಏನಿದೆ, ತುಂಬಾ ಎಲ್ಲರೂ fitness fitness ಆಗಿದ್ದಾರೆ, ನೋಡ್ತಾ ಇದೀವಿ.
okay okay ನೋಡಿ ನೋಡ್ತಾ ಇದ್ದೀವಿ.
ಸೊ ಇದಕ್ಕೆಲ್ಲ ಕಾರಣ ನೀವೇ.
ಓಕೆ, ನಾನು ನಮ್ಮ ಮತ್ತೆ ನಮ್ಮ ಸ್ನೇಹಿತರು ಇಬ್ರು ಇದ್ದಾರೆ, ನಮ್ಮ ಕಲ್ಯಾಣ್ ಅಂತ, ರವೀಂದ್ರ ಅಂತ ಇನ್ನ ಇಬ್ರು ಇದ್ದಾರೆ ಇಬ್ರು ಇದ್ದಾರೆ.
ಓಕೆ.
ಸೊ ಅವರು ಇವತ್ತು ಬರೋಕ್ಕಾಗಿಲ್ಲ.
ಹ್ಮ್ ಹ್ಮ್ ಓಕೆ
ಸೊ ಅವರು ರೆಗ್ಯುಲರ್ ಆಗಿ ಇಲ್ಲೇ ಇರ್ತಾರೆ. ಸೊ ಅದೊಂದು ಬೆಸ್ಟ್ ಪಾರ್ಟು. ಸೊ ಇವಾಗ ನೀವು ಇದೆಲ್ಲ ನೋಡಿದ್ವಿ, ಇನ್ನೂ ಒಂದು ಪಾರ್ಟ್ ಇದೆ, ನಾವು ಆ್ಯಪ್ಸ್ಗೂ ಎಕ್ಸರ್ಸೈಸ್ ಮಾಡಿಸ್ತೀವಿ.
ಓಕೆ
ಸೊ ಇದೆಲ್ಲ ಆದ್ಮೇಲೆ ನಾವು ಮಾಡ್ಸೋದೇ ಫ್ಲೋರ್ ಎಕ್ಸಸೈಸ್, ಅಬ್ಡಮನ್ ಎಕ್ಸಸೈಸು.
okay ಓಕೆ ಸರ್, ಇದ್ರ ಮೊದಲು ಇನ್ನೊಂದು ಕ್ವಶನ್ ನಿಮಗೆ.
ಅದನ್ನು ಒಂದ್ಸಲ ತೋರಿಸಿ,
ಇದ್ರ ಜೊತೆಗೆ ಈ ಥರ ಟ್ರೈನ್ ಮಾಡ್ತಾ ಇದ್ದೀರಲ್ವಾ, ಸೊ ಈ ಥರ ಪರ್ಸನಲ್ ಟ್ರೈನಿಂಗು ಆ ಥರ ಎಲ್ಲ ಕರೀತಾರಲ್ವಾ, ಆ ಥರ ಏನಾರು ಬರುತ್ತಾ, ಹೋಗ್ತೀರಾ?
ಅದನ್ನು ಇದೆ. ಬಟ್ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಸೊ ಪರ್ಸನಲ್ ಟ್ರೈನಿಂಗ್ ತಗೊಂಡವ್ರಿಗೆ ಟ್ರೈನಿಂಗ್ ಮಾಡೋದು ಆ ಥರ ನಮ್ಮಲ್ಲಿ ಭೇದ ಭಾವ ಇಲ್ಲ, ತಾರತಮ್ಯ ಇಲ್ಲ. ಸೊ ಬೇರೆ ಕಡೆ ಏನಂತ ಏನಾಗುತ್ತೆ ಅಂದ್ರೆ, ಪರ್ಸನಲ್ ಟ್ರೈನಿಂಗ್ ತಗೊಂಡವ್ರನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ.
ಓಕೆ ಹಾಂ ಓಕೆ
ಸೊ ಅದು ಕಾಮನ್. ಸೊ ಅದು ಬಿಸ್ನೆಸ್ ಸ್ಟ್ರಾಟಜಿಕ್ಕು, ಅದು ಬಿಸ್ನೆಸ್ಸು.
ಹಾಂ
ಸೊ ಒಂದ್ ಕಡೆ ಪರ್ಸನಲ್ ಟ್ರೈನಿಂಗ್ ತಗೊಂಡೆ ಒಬ್ಬ ಟ್ರೈನರು ಅವ್ರ ಹತ್ರನೇ ನಿಂತು ಮಾಡಿಸ್ಬೇಕಾಗುತ್ತೆ. ಸೊ ಅದಕ್ಕೆ ಫೀಸಸ್ಸು ಸ್ವಲ್ಪ ಕಾಸ್ಟ್ಲಿ ಆಗೇ ಇರುತ್ತೆ.
ಹ್ಞೂ ಹ್ಞೂ ಬಟ್ ಅದು ಇಲ್ಲಿ ಮಾಡೋಕ್ಕಾಗಲ್ಲ ಅಲ್ಲ, ಇಲ್ಲಿ ಇಲ್ಲೇನಾ?
ಸೊ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ಇನ್ನು ಇಲ್ಲೂ ಇದೆ, ನಾವು ಪರ್ಸನಲ್ ಟ್ರೈನಿಂಗು ವ್ಯವಸ್ಥೆ ಮಾಡ್ತಾ ಇದೀವಿ. ಪರ್ಸನಲ್ ಟ್ರೈನಿಂಗಲ್ಲಿ ಏನು ಮಾಡ್ತೀವಿ ಅಂದ್ರೆ, ನಾವು ಒನ್ ಅವರ್ ಅವ್ರಿಗೆ ಟ್ರೈನ್ ಮಾಡ್ತೀವಿ.
ಹಾಂ
ಸೊ ಅವ್ರಿಗೆ ಏನು ಬೇಕೋ ಆ ರಿಸಲ್ಟ್ನ ನಾವು ಒದಗಿಸ್ಕೊಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಅದು ಬಂದೇ ಬರುತ್ತೆ.
ಹ್ಞೂ
ಸೊ ಅದು ಬೇರೆ ಲೆವೆಲ್ ಇರುತ್ತೆ. ಸೊ ಹಂಗಂತ ನಮ್ಮ ಜನರಲ್ ಟ್ರೈನಿಂಗ್ ಜನರಲ್ ಟ್ರೈನಿಂಗ್ ಏನೋ ನಾವು ಮಾಡೋದೇ ಇಲ್ಲ, ಆ ಥರ ಏನಿಲ್ಲ. ಜನರಲ್ ಟ್ರೈನಿಂಗ್ ಎಲ್ಲ ಪ್ರತಿಯೊಬ್ಬರಿಗೂ ನಮ್ಮ ಜಿಮ್ಮಿಗೆ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲರಿಗೂ ನಾವು ಪ್ರತಿಯೊಬ್ಬರಿಗೂ ಟ್ರೈನಿಂಗ್ ಮಾಡ್ತೀವಿ. ನಮ್ಮ ಕಾನ್ಸೆಪ್ಟೇ ಅದು, ಎಲ್ಲರಿಗೂ ಟ್ರೈನಿಂಗ್ ಸಿಗಬೇಕು. ಯಾಕಂದ್ರೆ ಯಾರೋ ಬರ್ತಾರೆ ತಪ್ಪು ತಪ್ಪು ಮಾಡ್ಕೊಂಡು ಹೋಗಿ, ಸೊ ಅವ್ರು ಮುಂದೆ ಪ್ರಾಬ್ಲಮ್ ಆಗಬಾರ್ದು. ನಮ್ಮ ಜಿಮ್ಮಿಗೆ ಬಂದಿದ್ದಾರೆ ಅಂದ್ರೆ ಪ್ರತಿಯೊಬ್ಬರಿಗೂ ಟ್ರೈನಿಂಗ್ ಸಿಕ್ಕೇ ಸಿಗುತ್ತೆ. ವೀಕ್ಷಕರೇ, ಯಾರಾದ್ರೂ ಬರ್ಬೋದು. ನೀವು ಪರ್ಸನಲ್ ಟ್ರೈನಿಂಗ್ಗೆ ತಗೋಬೇಕಂತ ಇಲ್ಲ, ನಾರ್ಮಲ್ ಪ್ಯಾಕೇಜ್ ತಗೊಳ್ಳಿ, ನಿಮ್ಗೆ ಟ್ರೈನಿಂಗ್ ಸಿಕ್ಕೇ ಸಿಗುತ್ತೆ.
ರಂಜಿತ್ ಅವ್ರಿಗೆ ತುಂಬ thanks.
ಹೌದು, It's okay, ಪರವಾಗಿಲ್ಲ.
So starkfitness ಬಂದ್ರಿ.
ನಮ್ಗೇನಿದೆ, ನಮ್ಗೇನು ಗೊತ್ತಿದೆ ಅದು ನಿಮ್ಗೆ ಹೇಳಿರ್ತೀವಿ.
ಓಕೆ
ನೀವು ಬಂದಿದ್ದಕ್ಕೆ, ನೀವು ಇಷ್ಟೆಲ್ಲ ಮಾಡ್ಕೊಡಿಗೆ ನಿಮಗೆ thanks ಹೇಳ್ತೀವಿ.
ಓಕೆ
ಬನ್ನಿ ನೆಕ್ಸ್ಟ್ ಇನ್ನೂ ಒಂದ್ಸಲ ಇನ್ನೂ ಒಂದ್ಸಲ ಫ್ರೀ ಇದ್ದಾಗ ಮತ್ತೊಮ್ಮೆ ಬನ್ನಿ.
ಓಕೆ
ಇನ್ನೂ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಟ್ರೈನಿಂಗ್ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಸರಿ sir, thank you sir, thank you so much.
ಓಕೆ ತುಂಬ ತುಂಬ thank you sir, thank you so much.
So hi, ನಾನು ಈ ಜಿಮ್ಮಿಗೆ ಟೂ ಮಂತ್ಸಿಂದ ಬರ್ತಾ ಇದ್ದೀನಿ. ಸೊ ಬೇಸಿಕಲಿ ಫಸ್ಟ್ ನಾನು ಓವರ್ ವೆಯ್ಟ್ ಇದ್ದೆ. ಇವಾಗ ಒಂದು six to seven K Gs ಕಮ್ಮಿ ಆಗಿದ್ದೀನಿ. Daily two two to two and half hour workout ಮಾಡ್ತೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ನನ್ನ ಹೆಸರು ಮೊಹಮ್ಮದ್ ಸಿನಾನ್. ನಾ ಇನಿಷಿಯಲಿ ಬಂದಾಗ ಏಯ್ಟಿ ಕಿಲೋಸ್ ಇದ್ದೆ. ಸೊ ಟ್ರೈನರ್ ತುಂಬ ನಾಲೆಜ್ ಇರೋದ್ರಾಗಿಂದ ಅವರೊಂದು ಪ್ರೋಗ್ರಾಮ್ ಮುಖಾಂತರ ವಿತಿನ್ ಟ್ವೆಂಟಿ ಡೇಸಲ್ಲಿ ಇವಾಗ ಸೆವೆಂಟಿ ಫೈವ್ ಆಗಿದ್ದೀನಿ. ತುಂಬ ನಾಲೆಜ್ ಇದೆ ಅಂತ ಹೇಳ್ಬೋದು. ಟ್ರೈನರ್ ಬಗ್ಗೆ ತುಂಬ ಉಪಯೋಗ ಇದೆ.
ಸೊ ಪ್ಲೀಸ್ ಜಾಯಿನ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಾವು ಸ್ಟಾರ್ಕ್ fitness ಬಂದ್ವಿ, ಬಿ ಟಿ ಎಮ್ ಲೇಔಟಲ್ಲಿ ಇರೋದು. ಸೊ ಇಲ್ಲಿ ಬಂದು ನಾವು, ನನಗೆ ಗೊತ್ತಿರಲಿಲ್ಲ ಎಷ್ಟೊಂದು, ನಾನು ನೋಡಿ ಎಕ್ವಿಪ್ಮೆಂಟ್ಸ್ ಬಗ್ಗೆ ತಿಳ್ಕೊಂಡಿದ್ದೀನಿ, ಮಾಹಿತಿ ಕೊಟ್ಟಿದ್ದಾರೆ. ಸೊ ನಿಮಗೂ ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ. ಎಷ್ಟೊಂದು ಜನ ಹೋಗಿರಲ್ಲ ಜಿಮ್ಗೆ. ಸೊ ಅಂಥವ್ರಿಗೆ ಜಿಮ್ ಒಳಗಡೆ ಯಾವ ಥರ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಯಾವ ಥರ ವರ್ಕೌಟ್ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಸೊ ಅಂಥವ್ರು ಇವತ್ತು ನೋಡಿ ತಿಳ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಸೊ ನಮ್ಮ ಚಾನೆಲ್ ಕಡೆಯಿಂದ ಇದೊಂದು ತೋರಿಸಿದ್ದೀವಿ. ಮನುಷ್ಯನಿಗೆ ಹೆಲ್ತ್ fitness ಮುಖ್ಯ, ತುಂಬ ಮುಖ್ಯ. ಸೊ ಹಾಗಾಗಿ ಎಲ್ಲರೂ ಆದಷ್ಟು ವರ್ಕೌಟ್ ಮಾಡಿ, ಜಿಮ್ಗಳಿಗೆ ಹೋಗಿ ವರ್ಕೌಟ್ ಮಾಡಿ, ನಿಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮಸ್ಕಾರ.